ವೀಕ್ಷಕರೇ, ನಾವು ಎಷ್ಟೋ ಥರ ಕೇಸ್ನ ಎಷ್ಟೋ ಥರ ಸಾಲ್ವ್ ಮಾಡಿರೋದನ್ನ ನೋಡಿರ್ತೀವಿ. ಆದರೆ ಇದೇ ಮೊದಲನೇ ಬಾರಿಗೆ AI technology use ಮಾಡ್ಕೊಂಡು 19 ವರ್ಷದ ಹಿಂದೆ ಕೊಲೆ ಮಾಡಿರುವಂಥ ಅಪರಾಧಿನ 19 ವರ್ಷಗಳ ನಂತರ ಬಂಧಿಸಿದ್ದಾರೆ. ಅದು ಯಾವ ಕತೆ ಅಂತೀರಾ? ಅದೇ ಕೇರಳದಲ್ಲಿ ನಡೆದಂಥ triple murder case. ವೀಕ್ಷಕರೇ, ಅಂದು ಫೆಬ್ರವರಿ 10, 2006, ಕೇರಳದ ಕೊಲ್ಲಂ ಡಿಸ್ಟ್ರಿಕ್ಟ್ನ ಅಂಚಲ್ ಎಂಬಲ್ಲಿ ಶಾಂತಮ್ಮ ಮತ್ತು ಆಕೆ ಮಗಳು ರಂಜಿನಿ ಮತ್ತೆ ಆಕೆಯ 17 ದಿನದ ಅವಳಿ ಹೆಣ್ಣು ಮಕ್ಕಳು ವಾಸವಾಗಿರ್ತಾರೆ. ರಂಜನಿಗೆ ಮಗುವಾಗಿ ಕೇವಲ 17 ದಿನ ಆಗಿರುತ್ತೆ. ಆದ್ರಿಂದ ಶಾಂತಮ್ಮ ಅವರು ಮಕ್ಕಳು ಬರ್ತ್ ಸರ್ಟಿಫಿಕೇಟ್ ತರೋದಿಕ್ಕೆ ಅಂತ ಅಲ್ಲಿನ ಜನನ ಪತ್ರ ಮಾಡಿಕೊಡುವಂತ ಕಚೇರಿಗೆ ಹೋಗ್ತಾರೆ. ಅವರು ಮನೆಗೆ ಮತ್ತೆ ವಾಪಸ್ ಬಂದಾಗ ಮನೆ ಡೋರ್ ಓಪನ್ ಆಗಿರುತ್ತೆ. ಒಳಗಡೆ ಹೋಗಿ ನೋಡಿದ್ರೆ ಯಾರು ಸಹ ಊಹೆ ಮಾಡೋದಕ್ಕೂ ಸಾಧ್ಯ ಆಗಿರೋದಿಲ್ಲ ಅಂತ ಘಟನೆ ನಡೆದಿರುತ್ತೆ. ಅಲ್ಲಿ ರಂಜನಿ ಮತ್ತೆ ಅವಳ 17 ದಿನದ ಅವಳಿ ಮಕ್ಕಳು ರಕ್ತದ ಮಡುವಿನಲ್ಲಿ ಭೀಕರವಾಗಿ ಕೊಲೆಯಾಗಿ ಸತ್ತು ಬಿದ್ದಿರ್ತಾರೆ. ಅದನ್ನ ನೋಡಿದಂತ ಶಾಂತಮ್ಮ ಜೋರಾಗಿ ಕೂಗಿ ಹೊರಗಡೆ ಬರ್ತಾರೆ. ಶಾಂತಮ್ಮ ಯಾವಾಗ ಜೋರಾಗಿ ಕಿರ್ಚ್ಕೊಂಡು ಹೊರಗಡೆ ಬರ್ತಾರೆ, ಸ್ಥಳೀಯರೆಲ್ಲ ಹೊರಗಡೆ ಬರ್ತಾರೆ. ಅವ್ರ ಕಿರ್ಚಾಟ ಕೇಳಿಸ್ಕೊಂಡು ಶಾಂತಮ್ಮ ಕಿರ್ಚ್ತಾ ಹಾಗೆ ಅನ್ಕಾನ್ಶಿಯಸ್ ಆಗಿ ಕೆಳಗ್ ಬೀಳ್ತಾರೆ. ಸ್ಥಳೀಯರೇ ಹಾಸ್ಪಿಟಲ್ಗೆ ಸೇರಿಸಿ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಕೂಡ ಮಾಡ್ತಾರೆ. ಅಲ್ಲಿಗೆ ಬಂದಂತ ಪೊಲೀಸ್ ಅವರು ಮನೆ ಒಳಗಡೆ ಹೋಗಿ ನೋಡಿದಾಗ ಅದೆಷ್ಟು ಕ್ರೂರವಾಗಿ ಕೊಲೆ ಮಾಡಿರ್ತಾರೆ, ಅದು ಭೀಕರತೆ ಏನು ಅಂತ ಅವ್ರಿಗೆ ಗೊತ್ತಾಗತ್ತೆ. ರಂಜಿನಿ ಮತ್ತೆ ಅವಳ ಮುದ್ದಾದ ಎರಡು ಅವಳಿ ಮಕ್ಕಳನ್ನ ಕತ್ಸೀಳಿ ಕೊಲೆ ಮಾಡಲಾಗಿರುತ್ತೆ. ಪೊಲೀಸ್ ಅವರು 3 ಶವನು ಪೋಸ್ಟ್ ಮಾರ್ಟಮ್ಗೆ ಕಳಿಸಿ ತನಿಖೆ ಶುರು ಮಾಡ್ತಾರೆ. ತನಿಖೆ ಶುರು ಮಾಡಿದಂತ ಪೊಲೀಸ್ ಅವ್ರಿಗೆ ಗೊತ್ತಾಗತ್ತೆ, ಇದು ಯಾವುದೇ ತರದ ದರೋಡೆಗಾಗ್ಲಿ ನಡೆದಿರುವಂತ ಕೊಲೆ ಅಲ್ಲ, ಯಾರೋ ಪರಿಚಯ ಇರೋರೇ ಬಂದು ಮಾಡಿರುವಂತ ಕೆಲಸ ಅಂತ. ಯಾಕಂದ್ರೆ ಯಾವುದೇ ಒಂದು ವಸ್ತು ಕೂಡ ಕಾಣೆ ಆಗಿರೋದಿಲ್ಲ, ಹಾಗೆ ಮನೆಯಲ್ಲಿ ಯಾವ ವಸ್ತು ಆಗ್ಲಿ ಡ್ಯಾಮೇಜ್ ಆಗಿರೋದಿಲ್ಲ, ಫೋರ್ಸ್ಫುಲಿ ಎಂಟ್ರಿ ಕೂಡ ಆಗಿರೋದಿಲ್ಲ ಅಂತ ಪೊಲೀಸ್ ಅವ್ರಿಗೆ ಗೊತ್ತಾಗತ್ತೆ. 19 ವರ್ಷದಿಂದ ಯಾರು ಕೂಡ ಮೊಬೈಲ್ ಫೋನ್ಗಳನ್ನ ಅಷ್ಟು ಯೂಸ್ ಮಾಡ್ತಾ ಇರ್ಲಿಲ್ಲ. ಹಾಗೆ ರಂಜಿನಿ ಮನೇಲಿ ಕೂಡ ಫೋನ್ ಇರ್ಲಿಲ್ಲ. ಆಕೆ ಅಕ್ಕಪಕ್ಕದ ಮನೆಯವ್ರ ಮನೆಯಲ್ಲೂ ಆಕೆ ಮನೆಯಲ್ಲೂ ಕೂಡ ಯಾವುದೇ CCTV ಕೂಡ ಹಾಕ್ಸಿರ್ಲಿಲ್ಲ. ಅದರಿಂದ ಹಿಂದಿನ ಕಾಲದಲ್ಲಿ ಯಾವ ರೀತಿ ವಿಚಾರಣೆ ಮಾಡ್ತಿದ್ರು ಹಾಗೆ ತನಿಖೆನ ಶುರು ಮಾಡ್ತಾರೆ. ಅಕ್ಕಪಕ್ಕದ ಮನೆಯವ್ರನ್ನ ವಿಚಾರಣೆ ಮಾಡೋದಿಕ್ಕೆ ಶುರು ಮಾಡ್ತಾರೆ. ತನಿಖೆ ಶುರು ಮಾಡಿದಂತ ಪೊಲೀಸ್ ಅವರಿಗೆ ಆಕೆ ಪಕ್ಕದ ಮನೆಯವ್ರು ಹೇಳ್ತಾರೆ, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಯಾರೋ ಒಬ್ಬ ಸ್ಕೂಟರ್ನಲ್ಲಿ ಹೋಗಿದ್ದು ನಾವು ನೋಡಿದ್ವಿ ಅಂತ. ಅಷ್ಟರಲ್ಲಿ ಹಾಸ್ಪಿಟಲ್ ನಿದ್ದಂತ ಶಾಂತಮ್ಮಗೆ ಎಚ್ಚರ ಆಗತ್ತೆ. ಪೊಲೀಸ್ ಅವರು ಶಾಂತಮ್ಮನ ಹತ್ರ ಬಂದು ಹೇಳಿಕೆ ತಗೊಳ್ತಾರೆ, ಏನ್ ನಡೀತು ಏನು ಹೇಳಿ ಅಂತ. ಶಾಂತಮ್ಮ ಮತ್ತೆ ರಂಜಿನಿ ಇಬ್ರು ಕೂಡ ಕೋಲಂನ ಅಂಚಲ್ನಲ್ಲಿ ಕೇವಲ 14 ದಿನದ ಹಿಂದೆ ಬಂದು ಬಾಡಿಗೆ ಮನೆ ಮಾಡ್ಕೊಂಡಿರ್ತಾರೆ. ಶಾಂತಮ್ಮ, ರಜನಿ ಇಬ್ರು ಕೂಡ ಕೋಲಂನ ಆಲಯಂನಲ್ಲಿ ಮೊದಲು ವಾಸ ಆಗಿರ್ತಾರೆ. ರಂಜಿನಿ ಚಿಕ್ಕ ವಯಸ್ಸಿಂದ ಕೂಡ ಅಲ್ಲೇ ವಿದ್ಯಾಭ್ಯಾಸ ಮುಗಿಸಿ ಅಲ್ಲೇ ಒಂದು ಸಣ್ಣ ಕೆಲಸದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ಶಾಂತಮ್ಮ ಕೂಡ ಒಂದು ನಾಲ್ಕಾರು ಮನೆಗಳಲ್ಲಿ ಮನೆ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇರ್ತಾರೆ. ಹಾಗೆ ರಂಜಿನಿ ಮನೆ ಹತ್ರನೇ ಡಿವಿಲ್ ಕುಮಾರ್ ಎಂಬಾತನ ಫ್ಯಾಮಿಲಿ ಕೂಡ ಇರ್ತಾರೆ. ಈ ಡಿವಿಲ್ ಕುಮಾರ್ ಏನಿದ್ದಾರೆ, ಅವರು ನಮ್ಮ ಇಂಡಿಯನ್ ಆರ್ಮಿಯಲ್ಲಿ ಸೈನಿಕರಾಗಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ರಂಜಿನಿ ಮತ್ತೆ ಡಿವಿಲ್ ಕುಮಾರ್ ಇಬ್ರು ಕೂಡ ಪ್ರೀತಿಸ್ತಾ ಇರ್ತಾರೆ. ಯಾವಾಗ ಯಾವಾಗ ಡಿವಿಲ್ ಕುಮಾರ್ಗೆ ರಜೆ ಸಿಗುತ್ತೆ, ಹಾಗೆಲ್ಲ ರಂಜನಿ ಜೊತೆ ಸಮಯನ ಕಳೀತಾ ಇರ್ತಾರೆ. ಹೀಗೆ ಕೆಲ ಸಮಯ ಆದ್ಮೇಲೆ ರಂಜನಿ ಪ್ರೆಗ್ನೆಂಟ್ ಆಗಿರ್ತಾಳೆ. ಆಕ್ಚುಲಿ ಆದ್ರೆ ಅವಳಿಗೆ ಗೊತ್ತಿರೋದಿಲ್ಲ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ. ತನ್ನ ದೇಹದಲ್ಲಿ ಆಗ್ತಿರೋ ಚೇಂಜಸ್ಗೋಸ್ಕರ ಅವಳು ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸ್ದಾಗ್ಲೇ ಗೊತ್ತಾಗಿರುತ್ತೆ ಅವಳಿಗೆ ಆಲ್ರೆಡಿ 6 ತಿಂಗಳಾಗಿರುತ್ತೆ ಅಂತ. ಅದನ್ನ ತಿಳಿದಂತ ಆಕೆ ಹೋಗಿ ಡಿವಿಲ್ ಕುಮಾರ್ಗೆ ಹೇಳ್ತಾಳೆ, ನಾನಿವಾಗ ಪ್ರೆಗ್ನೆಂಟ್ ಆಗಿದ್ದೀನಿ, ನಾವಿಬ್ರು ಮದ್ವೆ ಆಗೋಣ ಅಂತ. ಆದ್ರೆ ಡಿವಿಲ್ ಕುಮಾರ್ ಒಪ್ಕೊಳ್ಳೋದಿಲ್ಲ. ಆತ ಹೇಳ್ತಾನೆ, ಹೇಗಾದ್ರೂ ಸರಿ ಈ ಮಗುನ ತೆಗೆಸ್ಕೊ, ನಾವಿಬ್ರು ಆಮೇಲೆ ಮದ್ವೆ ಆಗೋಣ ಅಂತ. ಆದ್ರೆ ರಂಜಿನಿ ಒಪ್ಕೊಳ್ಳೋದಿಲ್ಲ. ನೀನು ಇವಾಗ್ಲೇ ನನ್ನ ಮದ್ವೆ ಆಗ್ಬೇಕು ಅಂತ ಕೇಳ್ತಾಳೆ. ಆತನಿಗೆ ರಂಜಿನಿನ ಮದ್ವೆ ಆಗೋದಿಕ್ಕೆ ಸ್ವಲ್ಪ ಕೂಡ ಇಷ್ಟ ಇರೋದಿಲ್ಲ. ಆದ್ರಿಂದ ಅವನು ರಂಜಿನಿನ ಸ್ವಲ್ಪ ಸ್ವಲ್ಪ ಅವಾಯ್ಡ್ ಮಾಡೋದಿಕ್ಕೆ ಶುರು ಮಾಡ್ತಾನೆ. ರಂಜಿನಿ ಇದೇ ವಿಷಯನ ಮನೆಗೆ ಹೋಗಿ ಹೇಳ್ತಾಳೆ. ಆಕೆ ತಾಯಿ ಶಾಂತಮ್ಮ ಯಾವುದೇ ಕಾರಣಕ್ಕೂ ನಂಬಿರೋದಿಲ್ಲ. ಈ ವಿಷಯ ನಿಜ ಅಂತ ಗೊತ್ತಾದಾಗ ಡೆವಿಲ್ ಅವರ ಮನೆಗೆ ರಂಜಿನಿನ ಕರ್ಕೊಂಡೋಗಿ ಮಾತಾಡ್ತಾರೆ. ಆದ್ರೆ ಅವ್ರ ಮನೆಯಲ್ಲಿ ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ. ನಿಮ್ ಮಗಳೇ ಸರಿಗಿಲ್ಲ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಮನೆಗೆ ಬಂದಂತ ಶಾಂತಮ್ಮ ರಂಜಿನ ಕರ್ಕೊಂಡು ಸೀದಾ ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ಗೆ ಹೋಗಿ ಈ ಮಗು ಬೇಡ, ತಗ್ಸಿ ಅಂತ ಹೇಳಿದಾಗ ಡಾಕ್ಟರ್ ಆಲ್ರೆಡಿ 6 ಮಂತ್ಸ್ ಆಗಿದೆ, ಇನ್ನು ನಾವೇನು ಮಾಡೋದಿಕ್ಕಾಗೋದಿಲ್ಲ ಅಂತ ಡೆಲಿವರಿ ಡೇಟ್ನ ಕೊಟ್ಟು ಕಳಿಸ್ತಾರೆ. ಜನವರಿ 22, 2006 ತಿರುವನಂತಪುರಂನ ಒಂದು ಹಾಸ್ಪಿಟಲ್ಗೆ ಶಾಂತಮ್ಮ ರಂಜಿನಿನ ಕರ್ಕೊಂಬಂದು ಅಡ್ಮಿಟ್ ಮಾಡ್ತಾರೆ. ಎಲ್ಲದಕ್ಕೂ ಶಾಂತಮ್ಮನೇ ಓಡಾಡ್ತಾ ಇರ್ತಾರೆ. ಇದನ್ನೆಲ್ಲ ಅಲ್ಲೇ ನಿಂತು ನೋಡ್ತಿದ್ದಂತ ಅನಿಲ್ ಕುಮಾರ್ ಶಾಂತಮ್ಮನ ಹತ್ರ ಹೋಗಿ, ಯಾಕೆ ಏನಾಯ್ತು, ಒಬ್ಬರೇ ಇದ್ದೀರಾ, ನಿಮ್ಗೆ ಏನಾದ್ರೂ ಸಹಾಯ ಬೇಕಾದ್ರೆ ನನ್ನ ಕೇಳಿ, ನಾನು ಮಾಡ್ತೀನಿ ಅಂತ ಹೇಳಿ ಅವ್ರ ಜೊತೆನಲ್ಲೇನೆ ಇದ್ದು ಅವ್ರಿಗೆ ಸಹಾಯ ಮಾಡ್ತಾ ಇರ್ತಾನೆ. ಹಾಗೆ 24ನೇ ತಾರೀಕು ರಂಜಿನಿ ಇಬ್ರು ಅವಳಿ ಮಕ್ಕಳಿಗೆ, ಅದು ಹೆಣ್ಣು ಮಕ್ಕಳಿಗೆ ಜನ್ಮ ನೀಡ್ತಾಳೆ. ಶಾಂತಮ್ಮ ತನ್ನ ಎಲ್ಲ ದುಃಖಗಳನ್ನು ಅನಿಲ್ ಕುಮಾರ್ ಅವ್ರ ಹತ್ರ ಹಂಚ್ಕೊಂಡಿರ್ತಾರೆ. ರಂಜನಿನ ಡಿಸ್ಚಾರ್ಜ್ ಮಾಡಿ ತನ್ನ ಊರಿಗೆ ಕರ್ಕೊಂಡೋಗೋದಿಕ್ಕೆ ಶಾಂತಮ್ಮ ನಿರ್ಧಾರ ಮಾಡ್ತಾಳೆ. ಆದ್ರೆ ಅದನ್ನ ಕೇಳಿದಂತ ಅನಿಲ್ ಕುಮಾರ್ ಶಾಂತಮ್ಮಗೆ ಹೇಳ್ತಾನೆ, ನೀವು ಮತ್ತೆ ಅದೇ ಊರಿಗೆ ಹೋದ್ರೆ ಜನಗಳು ಮನಸ್ಸಿಗೆ ಬಂದಂತೆ ಮಾತಾಡ್ತಾರೆ, ಇಲ್ಲೇ ಬೇರೆ ಎಲ್ಲಾದ್ರೂ ನೀವು ಮನೆ ಮಾಡಿ ಯಾಕೆ ಹೊಸ ಜೀವನ ಶುರು ಮಾಡಬಾರ್ದು ಅಂತ ಹೇಳ್ತಾನೆ. ಅದನ್ನ ಕೇಳಿದಂತ ಶಾಂತಮ್ಮ ಅನಿಲ್ ಕುಮಾರ್ ಹೇಳ್ತಾ ಇರೋದು ನಿಜ ಅನ್ಸಿ ಕೋಲಂನ ಅಂಚಲ್ ಎಂಬಲ್ಲಿ ಸಣ್ಣ ಮನೆ ಮಾಡಿ ಬಾಡಿಗೆಗೆ ಇರ್ತಾರೆ. ಈ ಕಡೆ ಶಾಂತಮ್ಮ ಮತ್ತೆ ರಂಜಿನಿ ಇಬ್ರು ಡೆವಿಲ್ ಕುಮಾರ್ ವಿರುದ್ಧ ಕೇರಳದ ವುಮೆನ್ಸ್ ರೈಟ್ಸ್ ಕಮಿಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಅಲ್ಲಿ ಮಗು ಮತ್ತು ಡೆವಿಲ್ ಕುಮಾರ್ನ DNA report ತಗೊಂಡ್ ಬನ್ನಿ ಅಂತ ಹೇಳ್ತಾರೆ. DNA report ತರೋದಕ್ಕೆ ಮಕ್ಕಳ ಬರ್ತ್ ಸರ್ಟಿಫಿಕೇಟ್ ಬರಬೇಕಾಗಿರುತ್ತೆ. ಆದ್ರಿಂದ ಶಾಂತಮ್ಮ ಬರ್ತ್ ಸರ್ಟಿಫಿಕೇಟ್ ಮಾಡಿಸ್ಕೊಂಬರೋದಿಕ್ಕೆ ಅಂತ ಅವತ್ತು ಹೊರಗಡೆ ಹೋಗಿರ್ತಾರೆ. ಶಾಂತಮ್ಮ ಮನೆಗೆ ಬಂದು ನೋಡಿದಾಗ ಈ ಘಟನೆ ನಡೆದಿರುತ್ತೆ. ಇಷ್ಟೆಲ್ಲ ಕೇಳಿಸ್ಕೊಂಡಂತ ಪೊಲೀಸ್ ಅವರು ಮೊದಲನೇದಾಗಿ ಡೆವಿಲ್ ಕುಮಾರ್ ಬಗ್ಗೆ ಅನುಮಾನ ಪಡ್ತಾರೆ. ಹಾಗೆ ವಿಚಾರಿಸೋದಿಕ್ಕೆ ಹೋಗ್ತಾರೆ. ಡೆವಿಲ್ ಕುಮಾರ್ ಮೇಲೆ ಯಾಕೆ ಪೊಲೀಸರಿಗೆ ಅನುಮಾನ ಬರುತ್ತೆ ಅಂದ್ರೆ, ಡೆವಿಲ್ ಕುಮಾರ್ ಮತ್ತೆ ರಂಜಿನಿ ಮಕ್ಕಳ DNA test ಮಾಡಿಸಿ ಡೆವಿಲ್ ಕುಮಾರ್ ತಂದೆ ಅಂತ ಗೊತ್ತಾದ್ರೆ ರಂಜಿನಿ ಮತ್ತೆ ಆಕೆಯ ಅವಳಿ ಮಕ್ಕಳ ಜವಾಬ್ದಾರಿ ಡೆವಿಲ್ ಕುಮಾರೇ ತಗೋಬೇಕಾಗಿರುತ್ತೆ. ಆದ್ರಿಂದ ಈ ಕೊಲೆ ಮಾಡಿಸಿರ್ಬೋದು ಅಂತ ಅನುಮಾನ ಇರುತ್ತೆ. ನಂತರ ಅನಿಲ್ ಕುಮಾರ್ ಮೇಲೆ ಅನುಮಾನ ಬರುತ್ತೆ. ಯಾಕಂದ್ರೆ ಹಾಸ್ಪಿಟಲ್ನಲ್ಲಿ ಪರಿಚಯವಾಗಿ ಇಷ್ಟು ಸಹಾಯ ಮಾಡಿ ತುಂಬಾ ಸಾರಿ ಮನೆಗೆ ಕೂಡ ಬಂದೋಗಿರ್ತಾರೆ. ಕೊಲೆ ನಡೆದ ದಿನ ಕೂಡ ಅನಿಲ್ ಕುಮಾರ್ ಮನೆಗೆ ಬಂದೋಗಿರ್ತಾರೆ. ಕೊಲೆ ನಡೆದ ಸ್ಥಳದಲ್ಲಿ ಒಂದು RC book ಸಿಕ್ಕಿರುತ್ತೆ. ಆ RC book ಓನರ್ನ ಹುಡುಕಿ ವಿಚಾರಣೆ ಮಾಡಿದಾಗ ಆತ ಹೇಳ್ತಾನೆ, ನಾನು ಗಾಡಿನ ಮಾರಿ ತುಂಬಾ ದಿನ ಆಗಿದೆ, ಆ ಗಾಡಿನ ಸೆಕೆಂಡ್ ಹ್ಯಾಂಡ್ ಗಾಡಿಗಳನ್ನ ಮಾರಾಟ ಮಾಡೋ ಜಾಗದಲ್ಲಿ ಮಾರಿದ್ದೀನಿ ಅಂತ ಹೇಳ್ತಾನೆ. ಪೊಲೀಸ್ ಅವರು ಅವಾಗ ಆತನಿಗೆ ಆ ಜಾಗ ತೋರ್ಸೋದಿಕ್ಕೆ ಹೇಳ್ತಾರೆ. ಆತ ಕೂಡ ಕರ್ಕೊಂಡು ಹೋಗ್ತಾನೆ. ಆ ಅಂಗಡಿ ಶ್ರೀಕಾಂಡಪುರಂನಲ್ಲಿರುತ್ತೆ. ಆ ಅಂಗಡಿಗೆ ಹೋಗಿ ವಿಚಾರಣೆ ಮಾಡಿದಾಗ ಅಲ್ಲಿ ಅಂಗಡಿಯವರು ಹೇಳ್ತಾರೆ, ಸರ್ ಆ ಗಾಡಿ ತುಂಬಾ ದಿನದ ಹಿಂದೆನೆ ಸೇಲ್ ಆಗಿದೆ, ಅದನ್ನ ತಗೊಳ್ಳೋದಿಕ್ಕೆ ಒಟ್ಟು ಇಬ್ರು ಬಂದಿದ್ರು, ಅದರಲ್ಲಿ ಒಬ್ರು ನಮ್ಮ ಮೆಕ್ಯಾನಿಕ್ಗೆ ಪರಿಚಯ ಇದ್ದಾರೆ ಅಂತ. ಆದ್ರೆ ಆ ಮೆಕ್ಯಾನಿಕ್ ಊರಲ್ಲಿರೋದಿಲ್ಲ. 2 ದಿನದವರೆಗೂ ಕಾಯ್ದ್ರು ಆ ಮೆಕ್ಯಾನಿಕ್ ಬಂದಿರೋದಿಲ್ಲ. ಈ ಕಡೆ ಡೆವಿಲ್ ಕುಮಾರ್ ಅವ್ರ ಮನೆಗೆ ವಿಚಾರಣೆ ಮಾಡೋದಿಕ್ಕೆ ಅಂತ ಪೊಲೀಸರವ್ರು ಹೋದಾಗ ಅವ್ರ ತಾಯಿ ಹೇಳ್ತಾರೆ, ಡೆವಿಲ್ ಕುಮಾರ್ ಬಂದು ತುಂಬಾ ದಿನಗಳಾಗಿ ಮನೆಗೆ ಬಂದಿಲ್ಲ ಅಂತ ಹೇಳ್ತಾರೆ. ಹಾಗೆ ಆರ್ಮಿ ಕ್ಯಾಂಪ್ಗೂ ಫೋನ್ ಮಾಡಿ ಕೇಳಿದಾಗ ಡೆವಿಲ್ ಕುಮಾರ್ ಅವರು ತುಂಬಾ ದಿನದಿಂದ ರಜೆನಲ್ಲಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ವಿಚಾರಣೆ ಮುಂದುವರಿಯುತ್ತೆ. ಈ ಕಡೆ ಮೆಕ್ಯಾನಿಕ್ಗೋಸ್ಕರ ಪೊಲೀಸವರು ದಿನ ಅಂಗಡಿಗೆ ಹೋಗಿ ಬರ್ತಾ ಇರ್ತಾರೆ. ಅಂಗಡಿಗೆ ಬಂದಂತ ಮೆಕ್ಯಾನಿಕ್ನ ಪೊಲೀಸವರು ವಿಚಾರಣೆ ನಡೆಸ್ತಾರೆ. ಅವ್ರು ಹೇಳ್ತಾರೆ, ಸರ್ ಅದರಲ್ಲಿ ಒಬ್ರು ನನಗೆ ಪರಿಚಯ ಇದ್ದಾರೆ, ಅವ್ರಿಗೂ ಒಂದ್ಸರಿ ಗಾಡಿ ಕೆಟ್ಟೋಗಿದೆ ಅಂತ ಪಂಚರ್ ಹಾಕ್ಸ್ಕೊಳ್ಳೋದಿಕ್ಕೆ ನನ್ನ ಕರ್ಕೊಂಡು ಹೋಗಿದ್ರು. ಗಾಡಿ ರಿಪೇರಿ ಆದ್ಮೇಲೆ ದುಡ್ಡು ಕೊಡೋದಿಕ್ಕೆ ಅಂತ ಅಲ್ಲೇ ಇದ್ದಂತ ATM ನಲ್ಲಿ ಅವರು ದುಡ್ಡು ಡ್ರಾ ಮಾಡ್ಕೊಂಡ್ ಬಂದು ಕೊಟ್ರು ಅಂತ. ATM ಇರುವಂತ ಜಾಗ ಮತ್ತೆ ಸ್ಥಳ ತಿಳ್ಕೊಂಡಂತ ಪೊಲೀಸ್ ಅವರು ಬ್ಯಾಂಕಿಗೆ ಹೋದಂತ ಪೊಲೀಸ್ ಅವರು ಆ ಸಮಯದಲ್ಲಿ ಯಾರೆಲ್ಲ ದುಡ್ಡು ಡ್ರಾ ಮಾಡಿದ್ದಾರೆ ಎಂಬ ಡೀಟೇಲ್ಸ್ ತಗೋತಾರೆ. ಅದರಲ್ಲಿ ಒಂದು ಅಕೌಂಟ್ ಡೀಟೇಲ್ಸ್ ಪತಂಗ್ ಕೊಡ್ತಾಗಿರುತ್ತೆ.
ಆತನ ಹೆಸರು ರಾಜೇಶ್ ಕುಮಾರ್ ಎಂದು. ಈಗ ಈ ರಾಜೇಶ್ ಕುಮಾರ್ ಯಾರು, ಆತನಿಗೂ ಮತ್ತೆ ಈ ಕೊಲೆ ಕೇಸ್ಗೆ ಏನ್ ಸಂಬಂಧ ಇದೆ ಅಂತ ಪೊಲೀಸವರು ಪತ್ತೆ ಹಚ್ಚೋದಿಕ್ ಶುರು ಮಾಡ್ತಾರೆ. ಎನ್ಕ್ವೈರಿ ಶುರು ಮಾಡಿದಂತ ಪೊಲೀಸ್ ಅವ್ರಿಗೆ ಒಂದೊಂದೇ ಸತ್ಯ ತಿಳಿತಾ ಹೋಗುತ್ತೆ. ಈ ರಾಜೇಶ್ ಏನಿದಾನೆ ಆತ ಕೂಡ ಆರ್ಮಿನಲ್ಲೇ ಕೆಲಸ ಮಾಡ್ತಿರ್ತಾನೆ, ಅದು ಪಠಾನ್ಕೋಟ್ನಲ್ಲಿ. ಈ ರಾಜೇಶ್ ಮತ್ತೆ ಡೆವಿಲ್ ಕುಮಾರ್ ಇಬ್ರು ಸ್ನೇಹಿತರಾಗಿರ್ತಾರೆ. ಈಗ ಪೊಲೀಸವರು ಆರ್ಮಿ ಆಫೀಸಿಂದ ಅವರಿಬ್ರು ಫೋಟೋನ ಕಳಿಸ್ಕೊಳ್ತಾರೆ. ಹಾಗೆ ಅವರಿಬ್ರು ಫೋಟೋನ ಇಟ್ಕೊಂಡು ಹುಡುಕ್ಬೇಕಾದ್ರೆ ಗೊತ್ತಾಗತ್ತೆ ಅವರಿಬ್ರು ಪರಾರಿಯಾಗಿದ್ದಾರೆ ಅಂತ. ಈ ರಾಜೇಶ್ ಏನಿದ್ದಾನೆ ಆತನ ಫೋಟೋ ತಗೊಂಡು ಹೋಗಿ ಶಾಂತಮ್ಮಗೆ ತೋರಿಸಿದಾಗ ಶಾಂತಮ್ಮ ಹೇಳ್ತಾರೆ, ಇವನೇ ಅನಿಲ್ ಕುಮಾರ್ ಅಂತ. ಈಗ ಪೊಲೀಸ್ ಅವ್ರಿಗೆ ಗೊತ್ತಾಗತ್ತೆ ಡೆವಿಲ್ ಕುಮಾರ್ ಏನಿದ್ದಾನೆ ಅವನು ರಾಜೇಶ್ನ ಬಿಟ್ಟು ಈ ಕೊಲೆ ಮಾಡಿಸಿದಾನೆ ಅಂತ. ಅದನ್ನ ಶಾಂತಮ್ಮ ಕೂಡ ಹೇಳ್ತಾರೆ, ಇವನು ಅನಿಲ್ ಕುಮಾರ್ ಅಲ್ಲ ರಾಜೇಶ್ ಅಂತ. ಆಗ ಶಾಂತಮ್ಮ ಒಂದೇ ಸರಿ ಕುಸಿದ್ ಬೀಳ್ತಾರೆ. ಅಲ್ಲಿಂದ ಇವ್ರು ಇಬ್ಬರ ಹುಡುಕಾಟ ನಡೆಯುತ್ತೆ. ಆದ್ರೆ ಎಲ್ಲಿ ಹುಡುಕಿದ್ರು ಎಷ್ಟು ಹುಡುಕಿದ್ರು ಇವರಿಬ್ರು ಸಿಗೋದೇ ಇಲ್ಲ. ಈ ಇಬ್ರನ್ನ ಹಿಡ್ಕೊಟ್ಟವ್ರಿಗೆ 50,000 ದುಡ್ಡು ಕೊಡ್ಲಾಗತ್ತೆ ಅಂತ ಪೊಲೀಸ್ ಅವ್ರು ಹೇಳ್ತಾರೆ. ಆದ್ರೆ ಎಲ್ಲೂ ಕೂಡ ಇವರಿಬ್ರು ಸಿಗದೇ ಇಲ್ಲ. ಅಷ್ಟರಲ್ಲಿ ಶಾಂತಮ್ಮ ಕೋರ್ಟ್ಗೆ ಅಪೀಲ್ ಆಗ್ತಾರೆ, ಈ ಕೇಸ್ನ ಸಿಬಿಐಗೆ ಕೊಡ್ಬೇಕಂತ. ಈ ಕೇಸ್ನ 2010ರಲ್ಲಿ ಸಿಬಿಐಗೆ ವರ್ಗಾವಣೆ ಮಾಡಲಾಗತ್ತೆ. ವರ್ಗಾವಣೆ ಮಾಡಾದ್ಮೇಲೆ ಸಿಬಿಐ ವಿಚಾರಣೆ ಶುರು ಮಾಡ್ತಾರೆ. ವಿಚಾರಣೆ ನಡೆಸಿದ್ದಂತ ಸಿಬಿಐ ಕೂಡ ಡೆವಿಲ್ ಕುಮಾರ್, ರಾಜೇಶ್ ಕುಮಾರ್ ಇಬ್ಬರೇ ಅಪರಾಧಿ ಅಂತ ನಿರೂಪಿಸ್ತಾರೆ. ಏನು ಈ ಡೆವಿಲ್ ಕುಮಾರ್ ಇರ್ತಾರೆ, ಅವರು ರಂಜಿನಿಗೆ ಮೋಸ ಮಾಡಿ ಅವಳಿ ಮಕ್ಕಳಿಗೆ ತಂದೆ ಆಗಿರ್ತಾರೆ. ಆದ್ರೆ ಅದು ಕೋರ್ಟ್ನಲ್ಲಿ DNA test ಇಂದ ಪ್ರೂವ್ ಆದ್ರೆ ರಂಜಿನಿ ಮತ್ತೆ ಅವಳಿ ಮಕ್ಕಳನ್ನ ಅವರೇ ನೋಡ್ಕೋಬೇಕು ಅಂತ ಈ ರಾಜೇಶ್ ಕುಮಾರ್ಗೆ ಹೇಳಿ ಕೊಲೆ ಮಾಡಿಸಿರ್ತಾರೆ. ಇದನ್ನ ಸಿಬಿಐ ಕೂಡ ನಿರೂಪಿಸ್ತಾರೆ. ನಿರೂಪಿಸಿದ ನಂತರ ಆ ಡೆವಿಲ್ ಕುಮಾರ್ ಮತ್ತೆ ರಾಜೇಶ್ ಕುಮಾರ್ನ ಹುಡುಕುತ್ತವ್ರಿಗೆ ಪೊಲೀಸವರು 50,000 ಕೊಡ್ತೀವಿ ಅಂತ ಹೇಳಿರ್ತಾರೆ. ಆದ್ರೆ ಸಿಬಿಐ ಅವರು 2 ಲಕ್ಷಕ್ಕೆ ಹೇರಿಸ್ತಾರೆ. ಆದ್ರೂ ಕೂಡ ಈ ರಾಜೇಶ್ ಆಗ್ಲಿ ಡೆವಿಲ್ ಆಗ್ಲಿ ಸಿಗೋದಿಲ್ಲ. ಸಿಬಿಐ ಎಷ್ಟೇ ಹುಡುಕಿದ್ರು ಇವರಿಬ್ರು ಸಿಕ್ಕಿಲ್ಲ ಅಂತ ರಿಪೋರ್ಟ್ನ ಸಲ್ಲಿಸುತ್ತೆ. ಹಾಗೆ ಈ ಕೇಸ್ ಕೂಡ ಮುಚ್ಚೋಗ್ತಾ ಬರುತ್ತೆ. ಈಗ ಬರುತ್ತೆ 2023-24ನೇ ಇಸ್ವಿ. ಏನು ಆ ಕೇರಳದ ಕೊಲ್ಲಂನಲ್ಲಿ ಈಗ ಮನೋಜ್ ಅಬ್ರಹಂ ಎಂಬ ಪೊಲೀಸ್ ಅಧಿಕಾರಿ ಇರ್ತಾರೆ. ಅವರು ಯಾವ ಯಾವ ಕೇಸ್ ಹಳೇದಿದೆ ಆ ಕೇಸ್ಗಳನ್ನ ಸ್ಟಡಿ ಮಾಡೋದಾಗಿ ಮತ್ತೆ ಅಪರಾಧಿನ ಹುಡ್ಕೋಣ ಅಂತ ಎಲ್ಲ ಕೇಸ್ಗಳನ್ನು ತಗೊಳ್ತಾರೆ. ಅದರಲ್ಲಿ ಈ ರಂಜಿನಿ ಕೇಸ್ ಕೂಡ ಇರುತ್ತೆ. ರಂಜಿನಿ ಕೇಸ್ನ ತಗೊಂಡಂತ ಮನೋಜ್ ಅವರು ಈ ಕೇಸಲ್ಲಿ ತಾಯಿ ಮತ್ತೆ 17 ದಿನದ ಅವಳಿ ಮಕ್ಕಳನ್ನ ಕೊಲೆ ಮಾಡಿದ್ದಾರೆ, ಹೇಗಾದ್ರೂ ಮಾಡಿ ಅಪರಾಧಿಗಳನ್ನ ಹಿಡಿಬೇಕು ಅಂತ ನಿರ್ಧಾರ ಮಾಡ್ತಾರೆ.
ಈ ಘಟನೆ ನಡೆದು 19 ವರ್ಷ ಆಗಿರುತ್ತೆ. ಅಪರಾಧಿಗಳು ಕೂಡ ಯಾರು ಅಂತಾನೂ ಗೊತ್ತಿರುತ್ತೆ. ಆದ್ರೆ ಅವ್ರೀಗ ಎಲ್ಲಿದ್ದಾರೆ ಏನೂ ಗೊತ್ತಿರೋದಿಲ್ಲ. ಡೆವಿಲ್ ಕುಮಾರ್ ಮತ್ತೆ ರಾಜೇಶ್ ಕುಮಾರ್ ಇಬ್ರು ಫೋಟೋ ತಗೊಂಡು ಈಗಿನ ಏನು ಎಐ ಇದೆ, ಆ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಏನಾದ್ರೂ ಮಾಡಬಹುದು ಅಂತ ಅವರಿಬ್ರು 19 ವರ್ಷದ ನಂತರ ಹೇಗ್ ಕಾಣಿಸ್ತಾರೆ ಅಂತ ಹಲವಾರು ಫೋಟೋಗಳನ್ನ ರೆಡಿ ಮಾಡ್ತಾರೆ. ಒಂದ್ರಲ್ಲಿ ಕೂದಲು ಜಾಸ್ತಿ ಇರೋ ತರ, ಇನ್ನೊಂದ್ರಲ್ಲಿ ಕೂದಲು ಇಲ್ದಲೇ ಇರೋ ತರ, ಇನ್ನೊಂದ್ರಲ್ಲಿ ಸ್ವಲ್ಪ ವಯಸ್ಸಾಗಿರೋ ತರ, ಇನ್ನೂ ಸ್ವಲ್ಪ ಯಂಗಾಗಿರೋ ತರ, ಹಾಗೆ ಹಲವಾರು ಫೋಟೋಗಳನ್ನ ತಗೊಂಡು ಈ ಸೋಷಿಯಲ್ ಮೀಡಿಯಾ ಏನಿದೆ ಅದರಲ್ಲಿ ಹುಡುಕ್ತಾ ಹೋಗ್ತಾರೆ, ಇದಕ್ಕೆ ಮ್ಯಾಚ್ ಆಗೋ ತರ ಯಾವ್ದಾದ್ರು ಪ್ರೊಫೈಲ್ ಸಿಗುತ್ತಾ ಅಂತ. ಸ್ವಲ್ಪ ದಿನ ಕಳೆದ ನಂತರ ಆ ಫೋಟೋಗೆ ಹೋಲಿಕೆ ಆಗೋ ತರ ಒಂದು ಫೇಸ್ಬುಕ್ ಅಕೌಂಟ್ ಸಿಗತ್ತೆ. ಆ ಕೇಸ್ನ ಸಿಬಿಐ ಅವರು ತನಿಖೆ ಮಾಡಿರೋದ್ರಿಂದ ಪೊಲೀಸ್ ಅವರು ಈಗ ಸಿಬಿಐಗೆ ಇನ್ಫಾರ್ಮ್ ಮಾಡ್ತಾರೆ. ಈಗ ಸಿಬಿಐ ಅವರು ಆ ಅಕೌಂಟ್ನ ವೆರಿಫೈ ಮಾಡ್ತಾರೆ. ಅದು ತಮಿಳುನಾಡಿನ ಪಾಂಡಿಚೇರಿ ಪ್ರವೀಣ್ ಎನ್ನುವರ ಹೆಸರಿನಲ್ಲಿರುತ್ತೆ. ಏನು ಈ ಪ್ರವೀಣ್ ಕುಮಾರ್ ಇರ್ತಾರೆ, ಅವರು ರಾಜೇಶ್ ಕುಮಾರ್ ಫೋಟೋಗೆ ಮ್ಯಾಚ್ ಆಗ್ತಾ ಇರುತ್ತೆ ಅವ್ರ ಫೋಟೋ. ಪೊಲೀಸ್ ಅವರು ಪ್ರವೀಣ್ ಕುಮಾರ್ ಡೀಟೇಲ್ಸ್ ಎಲ್ಲ ತಗೊಂಡು ತಮಿಳ್ನಾಡಿಗೆ ಹೋಗಿ ಅವ್ರನ್ನ ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ದಿನಗಳು ಹಾಗೆ ಫಾಲೋ ಮಾಡ್ತಾರೆ. ಒಂದಿನ ಪ್ರವೀಣ್ ಕುಮಾರ್ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಬೇಕಾದ್ರೆ ಮರ ಮೇಲೆ ನಿಂತ್ಕೊಂಡು ರಾಜೇಶ್ ಕುಮಾರ್ ಅಂತ ಕರೀತಾರೆ. ಯಾರು ತಿರುಗೋದಿಲ್ಲ, ಆದ್ರೆ ಪ್ರವೀಣ್ ಕುಮಾರ್ ಮಾತ್ರ ತಿರುಗ್ತಾರೆ. ಆಗ ಪಕ್ಕಾ ಆಗತ್ತೆ ಇದು ರಾಜೇಶ್ ಕುಮಾರ್ ಅಂತ. ಯಾವಾಗ ಪೊಲೀಸ್ ಅವ್ರಿಗೆ ಇದು ರಾಜೇಶ್ ಅಂತ ಕನ್ಫರ್ಮ್ ಆಗುತ್ತೆ, ಆಗ ರಾಜೇಶ್ ಕುಮಾರ್ ಮತ್ತೆ ಡೆವಿಲ್ ಕುಮಾರ್ ಇಬ್ರನ್ನು ಅರೆಸ್ಟ್ ಮಾಡ್ತಾರೆ. ಬಟ್ ಇಬ್ರು ಒಪ್ಕೊಳ್ಳೋದಿಲ್ಲ. ಸ್ವಲ್ಪ ಪೊಲೀಸ್ ಭಾಷೆನಲ್ಲಿ ಕೇಳಿದ ನಂತರ ಅವರಿಬ್ರು ಕೂಡ ತಪ್ಪನ್ನ ಒಪ್ಕೊಳ್ತಾರೆ. DNA test ಮಾಡಿದ್ಮೇಲೆ ಅದು ಅವಂದೇ ಅಂತ ಪ್ರೂವ್ ಆದ್ರೆ ಇಬ್ರು ಮಕ್ಕಳನ್ನು ತಾನೇ ನೋಡ್ಕೋಬೇಕಾಗತ್ತೆ, ಆ ಜವಾಬ್ದಾರಿ ತಗೋಬೇಕಾಗತ್ತೆ ಅಂತ ರಾಜೇಶ್ಗೆ ಹೇಳಿ ಆ ಅವಳಿ ಕಂದಮ್ಮಗಳನ್ನ ಮತ್ತೆ ತಾಯಿ ರಂಜಿನಿನ ಕೂಡ ಅವನೇ ಕೊಲೆ ಮಾಡಿಸಿರ್ತಾನೆ. ನಂತರ ರಾಜೇಶ್ ಮತ್ತೆ ಡೆವಿಲ್ ಇಬ್ರು ಕೂಡ ಪಾಂಡಿಚೇರಿಗೆ ಶಿಫ್ಟ್ ಆಗ್ತಾರೆ. ಅಲ್ಲಿ ರಾಜೇಶ್ಗೆ ಒಬ್ಬ ಫ್ರೆಂಡ್ ಇರ್ತಾನೆ. ಅವನ ಸಹಾಯದಿಂದ ಇವರಿಬ್ರು ಇವರ ಐಡಿನ ಚೇಂಜ್ ಮಾಡ್ಕೊಳ್ತಾರೆ. ಈ ರಾಜೇಶ್ ಏನಿದ್ದಾನೆ ಅವನು ಪ್ರವೀಣ್ ಕುಮಾರ್ ಆಗಿ, ಡೆವಿಲ್ ಕುಮಾರ್ ಏನಿದ್ದಾನೆ ಅವರು ವಿಷ್ಣು ಕುಮಾರ್ ಆಗಿ ಹೆಸರನ್ನ ಬದಲಾಯಿಸ್ಕೊಂಡು ಅವರಿಬ್ರು ಜೀವನ ನಡೆಸ್ತಾ ಇರ್ತಾರೆ. ಇಬ್ಬರು ಕೂಡ ಇಂಟೀರಿಯರ್ ಡಿಸೈನರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲೇ ಮದ್ವೆ ಆಗಿ ಅವರು ಮನೆ ಪ್ರತಿಯೊಂದು ಮಾಡ್ಕೊಂಡು ಅಲ್ಲೇ ಇರ್ತಾರೆ. ಅವರಿಬ್ರು ಸಹ ಅನ್ಕೊಂಡಿರೋದಿಲ್ಲ ಅಂತ ಅನ್ಸುತ್ತೆ, 19 ವರ್ಷಗಳ ನಂತರ ನಾವಿಬ್ರು ಈ ಕೇಸ್ ಮೇಲೆ ಅರೆಸ್ಟ್ ಆಗ್ತೀವಿ. ಈಗ ಪೊಲೀಸ್ ಅವರು ಅವರಿಬ್ರನ್ನು ಅರೆಸ್ಟ್ ಮಾಡಿದ್ದಾರೆ. ಇಬ್ರು ಕೂಡ ಜೈಲ್ನಲ್ಲಿದ್ದಾರೆ. ಕೇಸ್ ಕೋರ್ಟ್ನಲ್ಲಿ ನಡೀತಾ ಇದೆ. ಇವತ್ತಿನ ಕೇಸ್ ಇದಾಗಿತ್ತು. ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಮತ್ತೆ ನನ್ನ ಸಪೋರ್ಟ್ ಮಾಡಿ.